ಸ್ನೇಹಿತರೆ, ಸೌತೆಕಾಯಿ ಸಾಂಬಾರು ಮಾಡಬೇಕಾದ್ರೆ ಮೊದಲು ಸೌತೆಕಾಯನ್ನು ಪಾತ್ರೆಯಲ್ಲಿ ಇಡಬೇಕು. ಸೌತೆಕಾಯಿಯನ್ನು ಪಾತ್ರೆಯಲ್ಲಿ ಇಟ್ಟಾಗ ಸೌತೆಕಾಯಿ ಸಾಂಬಾರು ನಿಮಗೆ ಸಿದ್ಧವಾಗುತ್ತದೆ. ಜೊತೆಗೆ ಒಗ್ಗರಣೆ ಕೂಡ ಹಾಕಬೇಕು.
ದಯವಿಟ್ಟು ಕಟ್ ಮಾಡಿ ಅಪ್ಪ, ಪ್ಲೀಸ್ ಪ್ಲೀಸ್.
ಏನ್ ಸರ್?
ದಯವಿಟ್ಟು ಕಟ್ ಮಾಡಿ ಅಪ್ಪ, please please.
Okay sir, okay okay.
Troll ಮಾಡಿದವರಿಗೆ ಏನು ಗಡಿಬಿಡಿ ಮಾಡಬೇಡಿ. ನಾನು ಈ ಚೇರಲ್ಲಿ ಬಂದು ಕೂತ್ಕೊಳ್ಳಿ ಕೂಡ ಈ ಟ್ರೋಲ್ ಮಾಡಿದವರೇ ಕಾರಣ. ಅದರಲ್ಲಿ ದೊಡ್ಡ ಸ್ಥಾನಕ್ಕೆ ಹೋಗಬೇಕಾದ್ರೆ ಟ್ರೋಲ್ ಮಾಡಿದವರು ಕೂಡ ಅದರಲ್ಲಿ ಒಂದು ಪಾತ್ರ ಇದೆ.